ನಮಸ್ತೆ ಅಕ್ಷಯ್ ಅವರು, ಹೊಸ ಜನರೇಟರ್ ತೊಗೊಂಡ್ರಾ?
ಹೌದು ಸರ್, ಹೊಸ ಜನರೇಟರ್ ತೊಗೊಂಡಿದ್ದೀನಿ.
ಯಾವ ಉದ್ದೇಶಕ್ಕೆ ತೊಗೊಂಡ್ರಿ ನೀವು?
ಇದು ರೆಂಟೆಡ್ ಇದಕ್ಕೆ ರೆಂಟೆಡ್ ಯೂಸಿಗೆ ಅಂತಲೇ ತೊಗೊಂಡಿರೋದು.
ಹಾಂ, ಅಂದರೆ ನೀವು ಬಾಡಿಗೆ ಕೊಡ್ತೀರಿ?
ಬಾಡಿಗೆ ಕೊಡ್ತಿದ್ದೀವಿ.
ಯಾವ ಯಾವ ಉಪಯೋಗ ಕೊಡ್ತೀರಿ?
ಎಲ್ಲ ಇದಕ್ಕೆ ಸೌಂಡು, ಲೈಟ್ಸು, ಚೌಟ್ರೀಸು, ಆನಂತರ ಈ ಮನೆಯಲ್ಲಿ ಫಂಕ್ಷನ್ಸ್ ಏನೇ ಇದ್ದರು ಅವಾಗೆಲ್ಲ ರೆಂಟೆಡ್ ಕೊಡೋಕಂತಲೇ ತೊಗೊಂಡಿರೋದು.
ನೀವು ಎಲ್ಲಿಂದ ತೊಗೊಂಡಿದ್ದು ಸರ್?
ಇದು ಹೆಗಡೆ ಜನರೇಟರ್ ಹೌಸ್ ಅಂತ ತೊಗೊಂಡಿರೋದು.
ಹಾಂ ಹಾಂ, ಹೇಗನ್ನಿಸ್ತು
ಮಹೇಶ್ ಹೆಗಡೆ ಜನರೇಟರ್ ಹೌಸ್ ಅಂತ ಹೇಳಿ.
ಹೇಗನ್ನಿಸ್ತು ನಿಮಗೆ ಇದು ಪ್ರಾಡಕ್ಟ್?
ಇದು ತುಂಬ ಚೆನ್ನಾಗಿದೆ.
ಹಾಂ ಹಾಂ
ಹಾಗೆ ಅವರು ಮಹೇಶ್ ಹೆಗಡೆಯವರು ತುಂಬ ರೆಸ್ಪಾನ್ಸ್ ತೊಗೊಂಡು ನಮ್ಗೆ ಅದರಲ್ಲಿ ಅಷ್ಟು ಫಸ್ಟ್ ಐಡಿಯಾ ಇಲ್ಲ ಆಗಿತ್ತು. ಅವರು ಅದನ್ನು ಯಾವ KV range ತೊಗೊಂಡ್ರೆ ನಿಮ್ಗೆ ಯಾವ ಪರ್ಪಸ್ಸಿಗೆ ಅಂತ ಹೇಳಿ ಅದನ್ನೆಲ್ಲ ಡೀಟೇಲ್ಸ್ ತೊಗೊಂಡು ಅದ್ರ ನಂತರ ಅದರಲ್ಲಿ ಏನು ಬೆನಿಫಿಟ್ಸ್ ಇದೆ, ಎಷ್ಟು 5 ಇಯರ್ ವಾರಂಟಿ ಕೊಟ್ಟಿದ್ದಾರೆ.
ಹಾಂ ಹಾಂ
ಅದೇ ಥರದಲ್ಲೇ ಇದಕ್ಕೆ ಹೈಯರ್ KVಗೆ ಮತ್ತು ಲೋವರ್ KVಗೆ ಏನು ಪ್ರಾಬ್ಲಮ್, ಸಿಂಗಲ್ ಫೇಸ್ ಇದ್ದರೆ ತೊಗೊಂಡ್ರೆ ಏನು ಬೆನಿಫಿಟ್ಸ್ ಇರೋದೆ ಅದನ್ನೆಲ್ಲ ಹೇಳಿ ನಾ ಈಗ ಸಿಂಗಲ್ ಫೇಸು 45 KV ಮಾಡಿದ್ದೀನಿ.
ಹಾಂ ಹ್ಞೂ
ಮತ್ತು 45 KVಯಲ್ಲಿ ತುಂಬ ಡೀಸೆಲ್ ಕನ್ಸಂಪ್ಷನ್ ತುಂಬ ಕಡಿಮೆ ಇದೆ.
ಹಾಂ ಹಾಂ ಹ್ಞೂ ಹ್ಞೂ
ನನಗೂ ಯೂಸ್ ಮಾಡೋದ್ರಿಂದನೂ ಡೀಸೆಲ್ ಕಾಸ್ಟು ತುಂಬ ಕಡಿಮೆ ಬರುತ್ತೆ. ಬಾಕಿಯವ್ರು ರೆಂಟೆಡ್ ತೊಗೊಂಡು ಹೋದವರಿಗೂ ಅದೇ ಖುಷಿ ಇರುತ್ತೆ. ಏನಕ್ಕಂದರೆ ಈಗ ರೆಂಟ್ ತೊಗೊಂಡಾಗ 7-8 ಸಾವಿರ ರೂಪಾಯಿ ಕೊಟ್ಟು ತೊಗೋಗಿರ್ತಾರೆ, ಡೀಸೆಲ್ ಖರ್ಚು ಅಷ್ಟೇ ಆಗಲ್ಲ.
ಹೌದು.
ಅದಕ್ಕೆ ಅವ್ರಿಗೆ ತುಂಬ ಖುಷಿಯಿಂದ ತಗೋ ಹೋಗ್ತಾ ಇದ್ದಾರೆ. ಬೇರೆ ಕಂಪ್ನಿ ಕಂಪೇರ್ ಮಾಡಿದ್ರೆ ಇದರಲ್ಲಿ ಡೀಸೆಲ್ ಕನ್ಸಂಪ್ಷನ್ ತುಂಬ ಕಡಿಮೆ ಇದೆ. ಹಾಗಾಗಿ ಬಳಸಿದ್ದೆ.
ಮೊದಲು ನೀವು ಬೇರೆ ಕಂಪ್ನಿದು ಬಳಸಿದ್ರಿ, ಈಗ ಅಶೋಕ್ ಲೇಲ್ಯಾಂಡ್ ತೊಗೊಂಡಿದ್ರಿ.
ಈಗ ಅಶೋಕ್ ಲೇಲ್ಯಾಂಡ್ ತೊಗೊಂಡಿದ್ದೆ, ಅದು ಸೇಲ್ ಮಾಡಿ.
ಇದೇ ಭಾಳ ಚೆನ್ನಾಗಿದೆ ಅಂತ ಅನ್ಸುತ್ತೆ.
ಹಾಂ, ವೈಬ್ರೇಷನ್ನು ತುಂಬ ಕಡಿಮೆ ಇದೆ, ಬಾಡಿ ಬಿಲ್ಡ್ ಕ್ವಾಲಿಟಿ ಮತ್ತು ಬಾಕಿ ಇದಕ್ಕಿಂತ ಯಾಕೋ ಇದು ತುಂಬ ಈಗ ಬಂದಿರೋದು ತುಂಬ ಚೆನ್ನಾಗಿದೆ.
ಹಾಂ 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 ಹಾಂ
ಮತ್ತು ತುಂಬ ಜನರ ಹತ್ರ ತಲೆಯಲ್ಲಿದೆ ಸೆನ್ಸರ್ಸ್ ಈಗ ಅಪ್ಡೇಟ್ ತೊಗೊಂಡ್ರೆ ತುಂಬ ಪ್ರಾಬ್ಲಮ್ ಬರುತ್ತೆ ಆ ಥರ ಅಂತ ಹೇಳಿ. ಸದ್ಯದ ಮಟ್ಟಿಗಂತೂ ನನಗೆ ಯಾವುದೇ ಥರದ ಪ್ರಾಬ್ಲಮ್ ಬಂದಿಲ್ಲ. ನಾನು ಆಲ್ರೆಡಿ ಈಗ 60 ಗಂಟೆ ರನ್ ಮಾಡಿದ್ದೀನಿ ಇದು ಜನ್ರೇಟರ್ಸ್ನ.
ಹ್ಞೂ ಹ್ಞೂ
ಆ ಥರದಲ್ಲಿ ಯಾವುದೇ ಥರದ್ದು ಪ್ರಾಬ್ಲಮ್ ಬಂದಿಲ್ಲ.
ಅಶೋಕ್ ಲೇಲ್ಯಾಂಡ್ ತೊಗೊಂಡಿದ್ದೀರಿ, ಅದನ್ನು ಬಾಡಿಗೆ ಕೊಡ್ತಾ ಇದ್ದೀರಿ, ಚಲೋ ಇನ್ಕಮ್ಮು ಪಡ್ಕೊಳ್ತಾ ಇದ್ದೀರಿ.
ಕೊಡ್ತಾ ಇದ್ದೀನಿ ಬಾಡಿಗೆ. ಹೌದು, ಈಗ ಬಾಡಿಗೆ ತಗೋದವರಿಗೂ ತುಂಬ ಖುಷಿ ಇದೆ.
ಹೌದು.
ಹಾಂ, ಯಾವುದೇ ಥರದ್ದು ಪ್ರಾಬ್ಲಮ್ಸ್ ಇಲ್ಲ.
ಏನಂತೀರಿ ಈಗ ಮತ್ತೆ ಬೇರೆ ಯಾರಾದರೂ ಬಿಸ್ನೆಸ್ ಮಾಡ್ಲಿಕ್ಕೆ ತಗೋ?
ಬಿಸ್ನೆಸ್ ಮಾಡೋದಕ್ಕೆ ನಾನು ಯಾರಿಗೆ ರೆಫರ್ ಮಾಡೋದಿದ್ರು ಅಶೋಕ್ ಲೇಲ್ಯಾಂಡೇ ಮಾಡಿ ಅಂತ ಹೇಳ್ತಾ ಇದ್ದೀನಿ.
ಹಾಂ ಹಾಂ ಹಾಂ.
ಹ್ಞೂ.